ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಜಿಲ್ಲಾ ಆಟದ ಮೈದಾನದವರೆಗೆ ಕನ್ನಡ ಬಾವುಟ ಹಿಡಿದು ಅದ್ದೂರಿ ಮೆರವಣಿಗೆ ನಡೆಸಿದರು ೂರು ನಗರದ ಜಿಲ್ಲಾ ಆಸ್ಪತ್ರೆ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು ಇದೇ ಸಂದರ್ಭದಲ್ಲಿ ಜಿಲ್ಲಾ ಸರ್ಜನ್ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ಅವರು ಮಾತನಾಡಿ ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ ಕರ್ನಾಟಕ ಏಕೀಕರಣಕ್ಕೆ ಮೂಲ ಪ್ರೇರಣೆ ನೀಡಿದ್ದು ಬಂಗಾಳದ ವಿಭಜನೆ ಎಂದು ಹೇಳಿದರು ಇಡೀ ರಾಜ್ಯಕ್ಕೆ ಕನ್ನಡ ರಾಜ್ಯೋತ್ಸವದ ಆಚರಣೆಯ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲ ಜಲ ಭಾಷೆ ವಿಚಾರವಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಏನು ಹೋರಾಟ ಮಾಡ್ಕೊಂಡು ಬಂದಂಥ ಸಂಘಟನೆ ಇವತ್ತು ಕೂಡ ನವೆಂಬರ್ ಒಂದಾಗಿರುವ ಕಾರಣ ನಮಗೆಲ್ಲ ಒಂದು ಹಬ್ಬದ ವಾತಾವರಣ ಹಾಗೆ ಬೆಳಗಿನಿಂದ ನಾವೆಲ್ಲ ಕೂಡ ರಸ್ತೆಗಳಲ್ಲಿ ಸಂಭ್ರಮಿಸಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಈಗ ಚಿಕ್ಕಮಗಳೂರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ಹಂಬಲು ಹಂಚುವುದರ ಮುಖಾಂತರವಾಗಿ ರೋಗಿಗಳನ್ನ ಭೇಟಿ ಮಾಡಿ ಅವರ ಯೋಗಶ್ರಮವನ್ನು ವಿಚಾರಿಸ್ತಕ್ಕಂಥ ಕೆಲಸವನ್ನು ಕೂಡ ಕರ್ನಾಟಕ ಕ್ಷೇತ್ರ ಮಾಡ್ತಾ ಇದೆ ಹಾಗಾಗಿ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ ಅವರು ಮಾತನಾಡಿ ಚಿಕ್ಕಮಗಳೂರು ಸಮೀಪವೇ ಇರುವ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದ ಶಾಸನದಲ್ಲಿ ಕನ್ನಡದ ಮೊದಲ ಶಾಸನವೆಂದೇ ಪ್ರಸಿದ್ಧಿಯಾಗಿದೆ ಎಂದು ಹೇಳಿದರು ಈ ದಿವಸ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತದ ವಿಶೇಷವಾಗಿ ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಚಿದ್ದೇವೆ ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಾದ ಭಾರತೀಯರಾಜ್ ಅರಸು ಹುಟ್ಟುಹಬ್ಬ ಇವತ್ತು ಅವರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ಜಿಲ್ಲಾ ಸರ್ಜನ್ ಚಂದ್ರಶೇಖರ್ ಅವರು ಮಾತನಾಡಿ ಜಿಲ್ಲಾ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿರುವುದು ಶ್ಲಾಘನೀಯ ಎಂದರು ಏನು ಇವತ್ತು ಕನ್ನಡಿಗರು ವಿಶ್ವದಲ್ಲಿ ಎಲ್ಲೆಲ್ಲ ಇರ್ತಾರೆ ಎಲ್ಲರೂ ಕೂಡ ಇವತ್ತು ಒಂದು ಸಂಭ್ರಮ ದಿನ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಒಂದು ಹಣ್ಣುಮಲು ಕಳಿಸೋದ್ರ ಮುಖಾಂತರ ವಿನೂತನವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರು ಕನ್ನಡಿಗರುಗಳು ಇಷ್ಟ ನವೆಂಬರ್ ಒಂದಕ್ಕೆ ಮಾತ್ರ ನಮಗೆ ಕನ್ನಡ ರಾಜ್ಯೋತ್ಸವ ಅಲ್ಲ ಇಡೀ ವರ್ಷ ಪೂರ್ತಿ ನಮಗೆ ಕನ್ನಡ ರಾಜ್ಯೋತ್ಸವನೇ ಆಚರಿಸ್ತೀವಿ ಸಾಮೂಹಿಕವಾಗಿ ಏನು ಆಚರಣೆ ಮಾಡ್ತೀರಾ ಅದರಲ್ಲೂ ಕೂಡ ನಾವು ಪಾಲ್ಗೊಂಡು ಮತ್ತು ಸಮೀಪವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಟಿ ಎ ನಾರಾಯಣಗೌಡರವರ ಆದೇಶದ ಮೇರೆಗೆ ಇಡೀ ಎಲ್ಲ ಕಡೆ ನಾವು ಕನ್ನಡ ರಾಜ್ಯೋತ್ಸವನ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೀವಿ ಈ ಕನ್ನಡ ರಾಜ್ಯೋತ್ಸವ ದಿನನೇ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಸಂಘಟನೆಯ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಭಾರತಿ ಉಮೇಶ್ ರಾಜ್ ಅವರ ಜ್ಯೇಷ್ಠ ಪುತ್ರಿಯು ಇವತ್ತು ಹಬ್ಬ ಕನ್ನಡ ರಕ್ಷಣೆ ವೇದಿಕೆ ಮತ್ತು ಎಲ್ಲರೂ ಸೇರಿ ಇವತ್ತು ರೋಗಿಗಳಿಗೆ ಅವರ ಹೊರಡೆ ಬಗ್ಗೆ ಮತ್ತು ಏನು ಇವತ್ತು ಕನ್ನಡ ರಾಜ್ಯೋತ್ಸವ ಇದೆ ಇದರ ಪ್ರಯುಕ್ತವಾಗಿ ಹೆಣ್ಣನ್ನು ವಿತರಣೆ ಮಾಡಿದ್ದಾರೆ ನಾವೆಲ್ಲರೂ ಕನ್ನಡಿಗರು ಒಟ್ಟಾಗಿ ನಾಡು ಭಾಷೆ ಗಡಿ ನತಕ್ಕಂಥ ಕೆಲಸವನ್ನು ಎಲ್ಲ ಕನ್ನಡಪರ ಹೋರಾಟಗಾರರು ಮಾಡಬೇಕು ಅಂತ ಹೇಳಿ ರೂ ತೊಡಬೇಕು ಕೇವಲ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್ ಕಾರ್ಯದರ್ಶಿ ರುದ್ರೇ ಸಿಂಹಾದ್ರಿ ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ ಕಡೂರು ತಾಲೂಕು ಅಧ್ಯಕ್ಷರಾದ ಅಶೋಕ್ ಕುಮಾರ್ ನಾಗಲತಾ ಶಶಿ ಆಣೂರು ಕಬ್ಬಿಗೆರೆ ಮೋಹನ್ ಹುಣಸೆಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದರು